ಅಥಣಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಪುರಸಭೆ ವಾರ್ಡ ಸಂಖ್ಯೆ ನಾಲ್ಕು ಸದಸ್ಯರಾದ ದತ್ತಾ ವಾಸ್ಟರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಥಣಿ ಪುರಸಭೆ ಸಭಾಭವನದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಶಿವಲೀಲಾ ಬುಟಾಳಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಚುನಾವಣೆಯಲ್ಲಿ ಎಲ್ಲ ಪುರಸಭೆ ಸದಸ್ಯರು ಸರ್ವಾನುಮತದಿಂದ ದತ್ತಾ ವಾಸ್ಟರ್ ಅವರನ್ನು ಆಯ್ಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ದಿಲೀಪ ಲೋಣಾರೆ ಮಾತನಾಡಿ, ಸರ್ವ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವಂತೆ ಹೇಳಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ಭುವನೇಶ್ವರಿ ಎಕ್ಕಂಚಿ, ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗೂಡಿಮನಿ ಸೇರಿದಂತೆ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ತಾಲೂಕಿನ ಪುರಸಭೆಯಲ್ಲಿ ಬಹಳ ದಿನದಿಂದ ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆಗೊಂಡ ನಮ್ಮ ದತ್ತಣ್ಣ ವಾಸ್ಟರ್ಗೆ ಪ್ರಪ್ರಥಮವಾಗಿ ಶುಭಾಶಯ ಹೇಳುತ್ತಾ, ಇವತ್ತು ನಮ್ಮ ಅಥಣಿ ತಾಲೂಕಿನಲ್ಲಿ ಇಪ್ಪತ್ತೇಳು ಸದಸ್ಯರು ಲಕ್ಷ್ಮಣ ಸವದಿಯವರ ಶಾಸಕರ ಆದೇಶದಂತೆ ಅವರು ಹೇಳಿದ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರು, ದತ್ತಾ ವಾಸ್ಟರ್ ಸದಸ್ಯರು ಎಲ್ಲರೂ ಅಥಣಿ ಒಳ್ಳೆಯ ಕೆಲಸ ಮಾಡಬೇಕಂತ ನಾನು ಹಿರಿಯ ಮಾಜಿ ಪುರಸಭೆ ಅಧ್ಯಕ್ಷರ ವತಿಯಿಂದ ದತ್ತಣ್ಣ ಅವರಿಗೆ ಹೇಳುತ್ತೇನೆ. ಮತ್ತು ಇವತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿರುತ್ತವೆ, ಅದರಿಂದ ಇಪ್ಪತ್ತೇಳು ವಾರ್ಡ್ಗಳಲ್ಲಿ ಒಂದೇ ತರ ಅನ್ನಕೊಂಡು ಎಲ್ಲ ಕೆಲಸ ಮಾಡಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇನೆ.
ಪಕ್ಷಾತೀತವಾಗಿ ಎಲ್ಲ ಇಪ್ಪತ್ತೇಳು ಮಂದಿ ಎಲ್ಲ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಅವರಿಗೆಲ್ಲ ಇಪ್ಪತ್ತೇಳು ಜನಗೆ ನನ್ನ ನಿಮ್ಮ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ಎಲ್ಲ ನಮಗೆ ಸಹಕರಿಸೆಲ್ಲ ಪುರಸಭೆ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಮ್ಗೆ ಭಾಳ ಸಹಕರಿಸ್ಯಾರ. ಅಥಣಿ ಒಳಗೆ ಭಾಳ ಡೆವಲಪ್ ಆಗಬೇಕಾಗ್ಯದ. ಎಲ್ಲ ಪಕ್ಷ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರು ಸೇರಿಕೊಂಡು ಇಪ್ಪತ್ತೇಳು ಸದಸ್ಯರು ಸೇರಿಸ್ಕೊಂಡು ಕೆಲವೊಂದು ಯೋಜನೆಗಳು ಅದಾವ, ಅವತ್ತೊಂದು ಜನ ಮುಟ್ಟಿಸ್ಬೇಕಂತ ಒಂದು ವಿಚಾರದಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷ ಆಗೈತಿ.